ಹೊಕ್ಕೊಂಡಿ ಗಾಡಿ ಜೋಡಿ ಆಡೈತ್ಲಾನ.
ಒಳ್ಳೆ ಯಾವ್ದು ಬೇಕ್ರಿ?
ಬಿಲ್ಕುಂದಿ ಸುನಾಮಿ ಅಂತ ಜಗ್ಗ ನಾವು ಅಣ್ಣ.
ಸುನಾಮಿ ಮತ್ತ ಇದ್ರದ್ದು ಕೊಡ್ಬೇಕು ನನಗ. ಇದ್ರದ್ದು ಹೋದ್ಲ ಈಗ.
ಇನ್ನ
ಚಿಕ್ಲಿಕ್ಕಿ ದಾದ ಅದು.
ಅಣ್ಣ, ಅಣ್ಣ, ಒಂದ್ ಮಿನಿಟ್, 4 ಪಾಯಿಂಟ್ ಅದು. ಈಗ ಅವ್ನ್ ತೆಗ್ದ್ರೆ 5 ಪಾಯಿಂಟ್ ಅದು.
ಮತ್ತೆ ಅಂದ್ರು ನಮ್ಗೆ ಬ್ಯಾಡ ಇದು ಬಿಸಿಲಾಗ.
ಏ, ನಾವ ಏನಂದಿಲ್ಲ ಬಿಡ ಈಗ ಅವ.
ನಾವು ಬ್ಯಾಡ ಅಂತ ಬಿಟ್ಟಿದ್ದಿಲ್ಲ.
ಅವ ಆಡ್ತಾನ. ಅವ ಇವ ಇಲ್ಲ.
ಅವ್ರು ಬಂದಾರ ಕಲ್ಲೂರವ್ರಿಗೆ, ಕಲ್ಲೂರವ್ರ.
ಏನ?
ಮತ್ತೆ ನಮಗೂ ಆಡಾಕ್ ಬರ್ತಿಲ್ಲ, ನಮಗೂ ಫಸ್ಟ್ ಆಗ್ಬೇಕು ಆಸೆ. ಎದಕ್ ಬಿಟ್ಟು ಹೊಂಟೀವಿ ನಾವು?
ಈಗ ಅದ ಕರೆಕ್ಟ್ ನಾವೇನ್ ಹೇಳ್ತೀವಿ.
ಏ ರಾಜಾ, ದಮರ್ ದಮ್ ಒಂದ್ ಮಿನಿಟ್. ಈಗ 4 ಪಾಯಿಂಟ್ ನಮ್ಮ ಹೋಗ್ತಾವನ. ಈಗ ಕಲ್ಲೂರು ಗಾಡಿ ಜೋಡಿ ಅಂದ್ರೆ 5 ಪಾಯಿಂಟ್ ಅದು.
ಸೆಕೆಂಡ್ ಬರ್ತದ.
ಈಗ ಅವು 5 ಪಾಯಿಂಟ್ ಅದಾವನ ಗಾಡಿ. ಅವ್ರದ್ದು ಹೊಳ್ಳಿ ಆಡ್ಬೇಕಾಕತ್ ನಮ್ ಜೋಡಿ.
ನಮ್ ಕೂಡ
ಹೊಳ್ಳಿ
ಅದ ಅವ್ರಿಗೆ ನಿಮ್ಗೆ ಬಿಡ್ತೀವ, ನೀವು ಇಬ್ರು ಆಡ್ತಂದ್ರ ಆಡ್ರ.
ಇಲ್ಲ,
ಇಲ್ಲ, ಹಾ, ಆಡ್ತಂದ್ರ ಆಡ ಬಿಡ್ರಿ ಹಂಗಾರ, ಹಚ್ಚ ಬಿಡ್ರಿ ಗಾಡಿ.
ಕರ್ಸು ನಾಲ್ಕು ಗಾಡಿ ಕಾಟ ಬಿಡ್ರಿ, ನಾಲ್ಕು ಗಾಡಿ ಕಾಟ ಮಾಡ್ಕೊಂಬರುದು, ಹತ್ತುದು ಯಾವ್ ನಾಲ್ಕು ನಮಗೆ ಹೋಗ್ಲಕ್ಕ.
ನಾಲ್ಕು ಗಾಡಿ ಅವ್ರು ಮತ್ತ.
ಯಾವ ನಾಲ್ಕು?
ಮತ್ತೆ ನಂಬರ್ದಾಗಿದ್ದು ಕಾಟ.
ಕಾಟ ಮಾಡೋದ್ರಿ. ಈಗೆಲ್ಲ ಹೊರಗೆ ಹೋಗ್ಯಾವ ಗಾಡಿ.
ಎಲ್ಲಿ ಹೋಗೈತದ? ನಾಲ್ಕು ಐತಿ ಗಾಡಿ.
ಕರ್ಸ್ರಿ, ಆಟೋ ಬಾಟೋ.
ಏ ಮರ, ನಮ್ ಕಡೆ ಬರ್ದೋದಲ್ಲ, ವೇಟ್ಗಳು ಏನು ಹೋಕ್ಕವು?
ಏನ ಹಂಗ ನಡೆಯಂಗಿಲ್ಲ, ಬರ್ದು ಬರ್ದು ನಮ್ಗೆಲ್ಲ ಗೊತ್ತೈತಿ, ಬರ್ದು ಎಲ್ಲ ಏಟ್ ಐತಿ ಅನ್ನೋದು ನೀರ ತಿಳ್ಕೊಂಬಿಟ್ರಿ.
ಬರ್ತಿದ್ದು ರಾತ್ರಿ 80 ಗಾಡಿ ಹೆಚ್ಚಿಗೆ ಬಂದಿದ್ದು ರೀ.
ಮತ್ತ ಅದನ್ನ ಬೆಳಿಗ್ಗೆ ನಾವ್ ಹೆಂಗ್ ತಗ್ಸಿದ್ವಿ ಹೇಳ್ರಿ ಅಂದ?
ಗೊತ್ತೈತೆ.
ನಾವ್ ಹೇಳಿದ್ರೆ ತೆಗ್ಸಿದ್ರಿ.
ಎಲ್ಲ ಗೊತ್ತೈತಿ, ಕಾಟ ಮಾಡ್ಸೋದು ಆಡ್ಸೋದು.
ಹೇಳ್ರಿ. ಇವ ಅಣ್ಣ ಎಲ್ಲಿ ಹಾಕ್ಯಾರು, ಎಲ್ಲಿ ಇವು, ಯಾವ ಏಟ ಅಂತ ಕೇಳಿದ್ರಿ.
ಸುಮ್ಮನೆ ಬಿಸಿಲು ಐತೆ ಅಂತೇಳಿ ಬಿಟ್ಟು ಹೊಂಟೇವ್ ಕರೆ. ಇಲ್ಲಿ ನಿಂತು ಅಂದ್ರೆ ನಾವು ನಿಂದಿರ್ತೀವಿ ಹಂಗ.
ಕರೆಕ್ಟಪ್ಪ, ಈಗ ಅವ ಕಲ್ಲೂರ ಬಂದಾನ.
ಅವ್ ನೀವು ಒಬ್ಬಂದ ಆಗ್ಬೇಕು, ನೀವು ನಾಯಕ ಕಮೆಂಟರ್.
ನೀವು ಹೇಳಿದಾರ ಯಾರು? ಕಮಿಟರ್ ಯಾರು ನನಗ?
ಎಂತ?
ನೀವು ಮೂರ್ ಮಂದಿ ಹೆಂಗೈತ್ರಿಪ್ಪ ಹಂಗತ್ತಂದ್ರ.
ಮೂರ್ ಮಂದಿ ಅವ ಈಗ
ಅದು ಗಾಡಿ ಹೋಗಿತ್ತದ.
ನಾನು ಬಿಟ್ಟಾರಲ್ಲ.
ಅದ ಅವ್ರು ನಿಮ್ಮ ಅವ್ರಿಗೆ ಕೇಳ್ಕೊಂಡ್ ನಮಗೆ ಹೇಳ್ಬೇಕು.
ಆಡಿದ್ರ ಯಾಕ?
ನೀವು
ಗಾಡಿ.
ಗಾಡಿ ಇಲ್ಲ ಐತ್ಲ? ನೀವ್ ಹೇಳಿದ್ರಿ ಯಾರಿಗಾರ?
ಅಣ್ಣ,
ಕಮಿಟಿಯರ್ ಯಾರಿಗೆ ಹೇಳಿರಿ? ಕಮಿಟಿಯರ್ ಯಾರಿಗೆ ಹೇಳಿ ಯಾರಿಗಾರ? ಹಂಗಾರ ನಿಮಗೆ ಬಹುಮಾನ ಕೊಡಂಗಿಲ್ಲ. ಕಮಿಟಿಯರ್ ಹೇಳ್ದ ಗಾಡಿ ಹೊರಗೆ ಐತೆ ಹಂಗಾರ. ನೀವು ಕಮಿಟಿಯರ್ ಯಾರಿಗೆ ಹೇಳಿರಿ? ಯಾರಿಗಾರ ಒಬ್ರಿಗೆ ಹೇಳಿರ್ನ? ನಾವು ಹಾಳಿ ಬರ್ತೇವೆ ಹೇಳಿರ್ನ? ಏನು ಹೇಳಿಲ್ಲ, ಗಪ್ಪನ ಹೋದ್ಬಿಟ್ರೆ.
ಕರ್ಕೊಂಡು ಹೋಗ್ಬೇಕು.
ನಾವು ಇಲ್ಲೇ ಪಂಚರ್ ತಗ್ಸಾಕ್ ಹೋಗಿದ್ದೀವ.
ಏನ ಬಂದಾನ ಎಲ್ಲಿ ಮಟ? ನಾ ಮೂರ್ ಮಟ ಇವ ಬಂದಾನ, ನಮ್ಮ ಮಾವ ಇವ ಬಂದಾನ ಕಮಿಟಿ ಅವ.
ಗಾಡಿ ಇಲ್ಲಿ ಪಂಚರ್
ಹಾ, ಒಂದಾರ ಅಂದಿದ್ರಲ್ಲ ಅವ್ರು. ಇಲ್ಲ, ನನ್ನ ಗಾಡಿ ಕಳ್ಸೈತೆ, ಇವ್ರು ಹೋಗ್ಬೇಕಲ್ಲ, ಇವ್ರು ತಿಳ್ಕೊಬೇಕ.
ನೀವ್ ಹೇಳಿದ್ರೆ
ಗಾಡಿ ಜೊತೆ ಕಳಿಸ್ನಂತೆ, ಕಳಿಸ್ಬೇಕ.
ಇವ್ರು ಬರೋ ಮಟ ಇವ್ರು ಬರೋ ಮಟ
ಕಳಿಸ್ಬೇಕ.
ಕರೆಕ್ಟ್, ನೀವು ಹಾಳಿ ಬರ್ತಂದ್ರಿ ನಮ್ಗ.
ಯಾರಿಗೆ? ಗಾಡಿ ಬರತ್ ನಂದೈತೆ.
ಯಾರಿಗೆ ಒಂದ್ ಹೇಳಿ? ಯಾರ ಮುಂದೆ ಕಮಿಟಿಯರ್ ಮುಂದೆ ಯಾರಿಗೆ ಹೇಳಿರಿ?
ಬರ್ತೈತೆ, ಹೋಗೈತಿ ಗಾಡಿ ಹಂಗೆ.
ಕಮಿಟಿಯರ್ ಬಂದು ಇಲ್ಲಿ ಹೇಳಿರಿ ಮೈಕ್ನಾಗ.
ಗಾಡಿ ಒಂದ್ ಬರ್ತೈತಲ್ಲ ಆತ.
ಗಾಡಿ ಅದನ್ನ ಯಾವ ನನಗ
ಈಗ 4 ನಂಬರ್ದಾಗ ಕೂತೈತಪ್ಪ ನಂದ. 4 ನಂಬರ್ದಾಗ ಕೂತೈತಿ. ನಾವ್ ಗಾಡಿ ಆಡ್ಬೇಕಲ್ಲ ಇಲ್ಲಿ ಸಿಗುನ್ಸಿ ಗಾಡಿ ಮೇಲೆ.
ಯಾವ್ದೋ 4 ನಂಬರ್ ನಿಂದ ಕರೆಕ್ಟ್ ಗೊತ್ತದಪ್ಪ ಈಗ. ಗಾಡಿ ಹಂಗಾರ ಕಾಟ ಮಾಡ್ಸು ನೋಡಿ.
ಗಾಡಿ ನಡೀರಿ, ಅಟ್ಟು ಗಾಡಿ ಮಾಡ್ಸುದ್ ಮತ್ತ ಅಟ್ಟು ಗಾಡಿ ಮಾಡ್ಸುದ.
ನೀ ಹಂಗ ಅಂದ್ರ ನೀ ಹೇಳ್ದನ ಹೋಗಿ ನಮಗ, ನಾವ್ ನಿನ್ನ ಗಾಡಿ ಡಿಸ್ಪ್ಲೇ ಮಾಡಿ ನೋಡು.
ಹೆಂಗ?
ಹೌದ, ನೀ ನಮಗ್ ಹೇಳ್ದ ಹೋಗಿ ಕಮಿಟಿಯವ್ರಿಗೆ ನಿನ್ನ ಗಾಡಿ ತೆಗ್ದು ಯಾರು?
ಇವ್ರ ಇದ್ರಲ್ಲ.
ಯಾರು ಹೇಳ?
ಇವ್ರ ಗಾಡಿ ಮೇಲೆ ಹೋಗಿದ್ರಲ್ಲ ನೀವು?
ಎಲ್ಲಿ? ನಮ್ಮ ಊರಾಗ.
ಹೋಗಿದ್ರಲ್ಲ
ಆ ಕಡೆ ಹೋಗಿಲ್ಲ, ಈ ಊರ್ ತಗ ಇದೀವಿ ಬಾಳ.
ಊರ್ ತಾಗ ಹೋಗಿದ್ರು, ಹೋಗ್ಬೇಕಲ್ಲ ಕಮಿಟಿ.
ಊರ್ ತನ ಹೋಗಿರಿ ನೀವು.
ಹೋಗ್ಬೇಕಲ್ಲ ಕಮಿಟಿಯವ್ರ.
ಸುಮ್ಮನಪ್ಪ. ನೀವು ವಾಳ್ ನಾವ್ ಬರ್ತೀವಪ್ಪ ಬರ್ರಿ ಅಂದ್ರಿ ಯಾರ?
ಯಾರು?
ಕಮಿಟಿಯವ್ರ?
ಇವ್ರು ಬರ್ತಾವಲ್ಲ,
ಇಲ್ಲ ಬೇಡ, ಇಲ್ಲ, ಮೈಕ್ನಾಗ ಬಂದ್ ಹೇಳಿರಿ ಯಾರಿಗಾರ?
ನೀವು ಎದಕ್
ಏ ಸುಮ್ಮರು, ನೀವು ಕಮಿಟಿ ಇಲ್ಲಿ ಬಂದು ಮೈಕ್ನಾಗ ಯಾರಿಗಾರ ಹೇಳಿರ್ನ? ಮೈಕ್ನಾಗ ಯಾರಿಗಾರ ಹೇಳಿರ್ನ?
ಮುಗ್ದೈತಿ ಎಲ್ಲ.
ಮೈಕ್ನಾಗ ಯಾರಿಗೆ ಹೇಳಿರ್ ಬಂದ್ಗಾರ?
ಈಗ ಮುಗ್ದೈತಿ ಎಲ್ಲ ಇದು. ಮುಗಿಸು ನಡ್ರಿ. ಇವು ಇನ್ಕ ಮಟ ನಾವು ಫೈನಲ್ ಮಾಡೋತ್ನಾಗು ನೀವಿಲ್ಲ.
ಏನ ನಮ್ಮನ್ನ ಕರೆದ್ರ ನೀವು ಒಂದ್ ಮಾತ?
ಯಾರು?
ಆದ ಕೂಡಲೇ ನೀ ಬಂದ್.
ಕರೆದ್ರ ನಮ್ಮನ್ನ
ಸುಮಾರಪ್ಪ, ನೀನು ಕಲ್ಲೂರ್ ಗಾಡಿ ಅವ್ನ ಸಲ ಹೋಗಿದ್ದೀವಿ ಪಂಚರ್, ನಿಂದ ಗಾಡಿ ಪಂಚರ್ ಆಗಾನ ಹೋದಿನಿ.
ಎಲ್ಲಿ ಪಂಚರ್ ಆಗೈತೆ ಹೋಗಿ ನಾವು.
ಹಾ, ಹೋಗಿರ.
ಹೌದಾ?
ನಮ್ಮ ಕಮಿಟಿಯವ್ರಿಗೆ ಬಂದ ನಾವು ವಾಳಿ ಬರ್ತೇವೆ ಪಂಚರ್ ತಗ್ಸೋದು ಯಾವ ಹೇಳಿಲ್ಲ.
ಊರ್ ತಗ ವಾದಿವ ನಿಮ್ ಗಾಡಿ ಡ್ರೈವರ್ ತಲುಪಿಸ್ಬೇಡ ನಮ್ಗ. ನೀ ಇಲ್ಲೇ ಅಂದ್ರು ಅಲ್ಲಿ ಹೋಗಿ ಬರ್ತೇವೆ.
ಇಂಥ ಬಂದ್ ಯಾವ ಹೇಳಿಲ್ಲ.
ಹಾ, ಮತ್ತ ನೀ ಯಾಕಪ್ಪ ಹಿಂಗ ಯಾಕೆ ಮಾಡಾಕ್ತೀರಿ ನೀವು?
ನಾ ಈ ಕಡೆ ಬಂದ ಆ ಕಡೆ ತಗೊಂಗ್ಯ ನಾವು.
ನೀ ಯಾಲಪ್ಪ, ನೀ ತೆಗಿಸಿ, ನೀ ಹೋಗ್ಬೇಕಲ್ಲ ನಿಂಬಲ್ಲ.
ನಮ್ಗೆ ಊರಾಗ ಗಾಡಿ ನಾ ಏನ?
ನೀ ಯಾಕೆ ಬಂದಿಪ್ಪ? ನೀ ಯಾಕೆ ಬಂದಿ? ನೀ
ನೀ ನಮ್ಮ ಮುಂದೆ ಅಲ್ಲಿ ಹಾದೆ ನಾನು ನೋಡೀನಿ. ನಂದ ಜೀವ ಮರ ಮರ ಆತು. ನಾವು ಹಿಂಗೆ ಹಂಗಲ್ಲ ಫೈನಲ್ ಬಂದಿದ್ದ ಗಾಡಿ ಹಿಂಗೆ ಹಂಗೆ ಮಾಡ್ತೈತೆ ಅಂತೇಳಿ ನಮ್ಮ ಮನೆ ಹೋಗ್ಯಾರ ತಿಳ್ಕೊಂಡಾನೆ. ದೊಡ್ಡ ಗಾಡಿ ಪಂಚರ್ ಆಗ್ಯಾತಂತೆ.
ಇವ್ರು ಬಂದ್ ಯಾರಿಗಾರ ನಾವು ಮೈಕ್ನಾರ ಒಬ್ರಿಗಾರ ಹೇಳ್ಯಾರ?
ಒಬ್ಬರು ಕಮಿಟಿ ಕರ್ಕೊಂಡಿದಾರೆ, ಹೊಳ್ಳಿ ಬರ್ತಾರ ಅನ್ನೋದು ಇಲ್ಲಿ ನಮಗೂ ಇರ್ತೈತೆ.
ನಮಗೂ ಕನ್ಫರ್ಮ್ ಇರ್ತೈತೆ.
ಅವ್ರು ಕರ್ಕೋರಿ ಅಂತ ತಿಂತಿದ್ದೆ.
ಹೋಗಿದ್ರಲ್ಲ ಅವ್ರು, ಹೋಗಿದ್ರಲ್ಲ ಇವ್ರ ಕಮಿಟಿಯವ್ರ?
ಎಲ್ಲ ಈಗ ಮುಗ್ದೈತೇನ?
ನಾವ್ ಇಲ್ಲೇ ಇದೀವಿ, ಎಲ್ಲಿ ಹೋಗಿಲ್ಲ, ಇಲ್ಲೇ ಅದಾರ ಅವ್ರು. ಕಮಿಟರ್ ಎಲ್ಲಿ ಹೋಗ್ಯಾರ?
ಈಗ ಬಿಡ, ಈಗೆಲ್ಲ ಮುಗ್ದೈತಿ.
ಅಕ್ಷಯಪ್ಪ ನಮ್ಮ ಬಾಯ್ ಮಾಡಿದ್ದು.
ಹೆಂಗಾರು ದೇವ್ರ ಒಂದ್ ನಂಬರ್ ಕೊಟ್ಟಾನ, ತಗೊಂಡ್ ಕೇಸಿಂದ ನಡ್ರಿ.
ಅವ್ರು ಹೋಗ್ತಾನ ನಾ ಏನ್ ಮಾಡವ ಏನ?
ಏನ್ ನೋಡಿಲ್ಲ, ಎಲ್ಲಾರು ಕೊಡ್ತಾನ, ಚಿಂತೆ ಮಾಡೇ ಬೇಡ. ಈ ಮೂರೇ ಸಲ ನಂದು ಫಸ್ಟ್ ಆಕೈತಿ ಇಲ್ಲಿ ಗಾಡಿ ಹೊಡೆದತ್ತಂದ್ರ. ನನಗೂ ಏನ ಹೊಡಿಬೇಕು ಅನ್ನೋ ಆಸೆ ಇರ್ದಾನ ಬ್ಯಾಡ, ಎಲ್ಲಾರು ಒಂದೊಂದ್ ತಗೊಳ್ಬೇಕು ಅನ್ನೋ ಆಸೆನ ಅದ.
ಎಲ್ಲಾರ್ಗ ಇರ್ತೈತೆ, ನಾ ನಂಬರ್ ಮಾಡ್ಬೇಕಂತ ಬರೋರ
ನಾ ಒಬ್ಬ ಹೊಡಿಬೇಕಂತಿಲ್ಲ. 2 ವರ್ಷ ಇಲ್ಲಿ ಒಂದು ಇಲ್ಲಿ ಒಂದು ಫಸ್ಟ್ ಹೊಡೀನಿ, ಅಲ್ಲಿ ಒಂದು ಫಸ್ಟ್ ಹೊಡೀನಿ.
ಹೊಡೆದ್ರ.
ಮತ್ತು ಒಳ್ಳೆ ಆಡೋದು ನನಗೂ ಚಲೋನ. ಯಾಕೆ ನಾನು ಇನ್ನೊಂದ್ ಸಲ ಫಸ್ಟ್ ಆದ್ರೆ ನನಗೆ ಆ ಬೇಕಾಗಿಲ್ಲ.
ಎಲ್ಲಾರ್ಗಿ ನಂಬರ್ ಆಗ್ಬೇಕು ಆಸೆ ಇರ್ತೈತೆನಾ?
ಒಟ್ಟರು ತಿನ್ನೋದು ಅನ್ನೋ ಆಸೆ ಐತೆ. ಈಗ ದೇವ್ರ ಎಟ್ಟೋಗ್ಲಿ ಕೊಟ್ಟಾನು, ಇದ್ರ ಮ್ಯಾಗ ಮುಗಿಸ್ಕೋರಿ. ಮತ್ತೆ ಮುಂದೆ ನೋಡಿಲ್ಲ, ರಗಡ್ ಕಣ ಅದಾವ, ತಲೆ ಕೆಡ್ಸ್ಕೊಬೇಡ.
ಅವನ ಏನ ಮಾಲಕ್ ಏನ್ ತಾನು ಆಡ್ಸುನ ತಾನ ತಾನ.
ರಗಡ್ ಕಣ ಅದಾವ, ಒಟ್ಟ ತಲೆ ಕೆಡ್ಸ್ಬೇಡ. ಬಿಸಿಲು ಐತಿ, ಒಟ್ ನಿಂದು ಒಂದ್ ಟೈಮ್ ಸುಮಾರ ಪಂಚರ್ ಆಗ್ಲಾರ.
ಇಲ್ಲ, ಇದು ಕಣಾನು ಸರ.
ನಿಂದ ಪಂಚರ್ ಆಗಾಕ ಆಡಾಕ್ ಬರ್ತೈತಿಲ್ಲ, ಪಂಚರ್ ಆಗೈತಿ, ಟೈಮ್ ಸುಮಾರು ಆಗೈತಿ. ಅದೇನ್ ತಲೆ ಕೆಡ್ಸ್ಬೇಡ. ಕಾಟಾನು 15 ಕಿಲೋಮೀಟರ್, ಮೊದಲೇ ಬಿಸಿಲು ಒಂದ.
ಹೌದು,
ಈಗ ಇರ್ಲಿ, ಏನ್ ನಿನಗೇನ್ ಸೊಟ್ಟಾಗಿಲ್ಲ,
ಮತ್ತೆ ಇದಕ್ಕೆ ಮೊದ್ಲ ಕಣ ಸರ್.
ಎಲ್ಲಿ ಬಿಡ, ಮುಗ್ದತ್ ಬಿಡ, ಮುಗಿಸಿ ಬಿಡ.
ಕೊಟ್ಟಾನ ದೇವ್ರ ಒಂದ್ ಬಹುಮಾನ. ಹಚ್ ಕೇಳ್ಕೊರಿ, ಏನ್ ಮಾಡ್ತೀರಿ ಮಾಡ್ರಿ. ಮಾಡೋರಿದ್ರ ನಾಲ್ಕು ಗಾಡಿ ಕಾಟಾಕ ಬರ್ರಿ. ಹೊಳ್ಳಿ ಬಂದ್ ಮತ್ತೆ ಇಲ್ಲಿ ನಿಂದ್ರೋನು ರಾತ್ರಿ ಬರ್ತಾನ.
ನೀ ಎಲ್ಲಿ ಹೊಂಟಿ? ಇಲ್ಲಿ ಒಮ್ಮೆ ಬಹುಮಾನ ತಗೋತಿ, ಇನ್ನೇನ್ ಮಾಡ ಒಂದ್. ನೀ ಅಲ್ಲಿ ಹೋಗಿ ವಾಡ್ಬಿಡ್ರಿ, ಎಲ್ಲ ಮುಗಿದಂತ.
2 ಕಿಲೋಮೀಟರ್ ಏನ?
ಏ ಆತನ.
ಇವ್ರು ಆಗ್ಬೇಕು, ಅದನ್ನ ಆಡಿಸ್ಬೇಕು. ಅಲ್ಲಿ ನೀವು ಬರ್ತೀನಿ. ನೀವು ತೊಂದ್ರೆ ಬ್ಯಾಡ.